Once again Mister S Gowda YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಪ್ಲೀಸ್ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇವತ್ತು ನಾವು ಬಕ್ತರಹಳ್ಳಿ ಹೋಗ್ತಾ ಇದೀವಿ ನಿಂಪಣೋ ಕಾರಲ್ಲಿ.
ಗಾಡಿ ಹಾಕೋ ಈ ರೇಂಜ್ ಹೊಡ್ಕೊ ಹೋಯ್ತಿದ್ದಲ್ಲ.
ಈ ಶಶಾಂಕನ ಆಗ್ಲಿಂದ ಪಿಕ್ಚರ್ ಬಿಡ್ತಾನ ಕೂತ್ಕೊಂಡಿ.
ಚಟ್ಟಳ್ಳಿಲ್ಲ ಲಾಸ್ಟ್ ಇಲ್ಲಿ ಇಲ್ಲ ಹಾಕು.
ಏ ಅಲ್ಲೈತೆ ಈಗ ಬದಳಿ ಕ್ರಾಸ್ ಅಲ್ಲ,
ಬ್ರೋ ಮಾಡಿ ಬ್ರೋ.
ಚಟ್ಟಳ್ಳಿಲಿ ಐತೆ.
ಶೆಟ್ಲಿ ಮುಂದೆ ಕ್ರಾಸ್ ಅಲ್ಲಿ ಐತೆ.
ಅದ ಅದ ಅಲ್ಲೊಂದ್ ಐತೆ ಅಲ್ಲ, ಅಲ್ಲಿ ಎಲ್ಲ ಇರ್ತಾರ ಕಣ ಊರವರೆಲ್ಲ.
ವೆಂಕಣ,
ಇಲ್ಲ ಕಣ, ಒಂದ್
ಏ
ಹಾಯ್ ವೆಂಕಣ, ವೆಂಕಣ ಈ ಕಡೆ ತಿರುಗಿ.
ಹೇಳಿದ್ರೆ ಲೋಕ ಮಾತಾಡಿದ್ರೆ ನಾವು ಕೈ ದಬಾಕ್ತೀವಿ ಅಂತ. ಹಾಯ್ ಟಿಂಕು.
ಡಿಂಪಣ ಹಾಯ್ ಮಾಡೋ ಅಂತ ಹೇಳಂಗಿಲ್ಲ ನಾವು. ಮಾಡ್ತು
ಗೊತ್ತಾ, ಒಂದ್ ವರ್ಷದಿಂದ ಹೇಳ್ತಾವನೆ ತೋರಿಸ್ತೀನಿ ತೋರಿಸ್ತೀನಿ ಅಂತ.
ಸಾಕು, ನೀನು ಏನ್ ಮಾಡ್ಬೇಡ, ಸಾಕು, ಅಷ್ಟೇ ಅಷ್ಟೇ ಸಾಕು ರಿಯಾಕ್ಷನ್ ನಿಂದು.
ಅವ್ನ್ ಡ್ರಿಂಕ್ಸ್ ಮಾಡಿದ್ರೆ ಸೈಕ್.
ಅದೇ ಬೇಜಾರಾಗೋಯ್ತು
ಏನ್ ಸ್ಟಾರ್ಟ್ ಆಯ್ತಾ?
ಏನು
ರಿಯಾಕ್ಷನ್ ಕೊಟ್ಟಲ್ಲ ಇವಾಗ. ಅದು ಮಕ್ಳ ಎದ್ರಿಕೆತವೆ
ಯಾರು ಲೋಕೇಶ್ ಇಲ್ಲ. ಹಾ, ಎಷ್ಟು ಕೊಡ್ತಾರಂತೆ?
ಚೆನ್ನಾಗೇ ಇರ್ತಾನೆ, ಚೆನ್ನಾಗೇ ಇರ್ತಾನೆ, ಮಧ್ಯದಲ್ಲಿ
ಹಾ,
ಅಣ್ಣ,
ಇರ್ತಾನೆ.
ಹೇಳಿ
ಮಕ್ಳ ಎದ್ರಿಕೆತವೆ.
ಸ್ಟಾರ್ಟಿಂಗ್ ಕುಡ್ದ ಏನೋ ಮಾತಾಡೋದ, ಒಂದ್ ಗಾಲಿ ಆಯ್ತು ಅಂದ್ರೆ ಮುಗೀತು ಅನ್ಸುತ್ತೆ.
ಸುಂದರ ಚಿನ್ನೆ. ಆ ಅದೆಂತ Rose Garden signal, B T M signal ಐತಲ್ಲ ಪೆಟ್ರೋಲ್ ಬಂಕ್ ರೋಸ್ ಗಾರ್ಡನ್, ಅವೆಲ್ಲ ಈಗ ಮುಂಚಿತ ತರ ಇಲ್ಲ ಈಗ ಅದು.
ಮೇ ಫ್ಲೇವರ್ ಆಯ್ತಲ್ಲ.
ಫ್ಲೈಓವರ್ ಎಲ್ಲ ಹಾಕೋ ಇಲ್ಲ ಕಡೆ. ನಾವು ನಾವಿದ್ದಾಗ ಬೆಂಗಳೂರ ಹೆಂಗೋ ಇತ್ತು ಅಣ್ಣ.
On the way Shettahalli bridge. ಇಲ್ಲಿಂದ ಶೆಟ್ಟಳ್ಳಿ ಚರ್ಚ್ ಕಾಣುತ್ತೆ. ಇಲ್ಲಿ ಸದ್ಯಕ್ಕೆ ಕಾರ್ ಹಾಕಿ ಒಂದು ಫೋಟೋ ಸೆಷನ್ ಮಾಡ್ತಾ ಇದ್ದಾರೆ ವಾಯ್ಸ್.
ಸೋಜಿದ ಅಕ್ಕಿ ಬ್ಯಾಕ್ ಸೈಡ್ ಕಡೆ ಹೋಯ್ತಲ್ಲ, ಆ ಕಡೆ ಬರ್ತಲ್ಲ ಅದು.
ಹ್ಮ್
ಈ ಕಡೆ ಹೋಗೋದು ಹೇಮಾವತಿ, ಆ ಕಡೆ ಹೋಗೋದು ಎಂ ಸಿ.
ಇಲ್ಲೇ ಲೆಫ್ಟ್ ಹಾಕು.
ಇಲ್ಲಿ ರೈಟಿಗೆ ಒಂದ್ ಮನೆ, ಹ್ಞೂ ಮನೆ ಕಟ್ತಾ ಇದ್ರಲ್ಲ, ಆಗೈತಲ್ಲ.
ಅದ್ ಮನೆ ಮುಗಿಸಿ ಚಾವಣಿ ಎಲ್ಲ ಹಾಕೋರಿ.
ಹ್ಮ್
ಇನ್ನೊಂದ್ಸಲ ಹೇಳು,
ಏನು ಏನಿಲ್ಲ
ಮಾತಾಡಿ
ಹೇಳಿರ್ಲಿ ಪರವಾಗಿಲ್ಲ.
ಬಿಡ ಬಿಡ.
ನಾನು ನಡ್ಕ ಬರ್ತಿದ್ದೆ ಕಣ.
ಆಲದ ಮರ
ಇಲ್ಲಿ ಹಳ್ಳಿ ಮರ ಕರೀರಿ ಸ್ಟೇಷನ್, ಹಳ್ಳಿ ಮರ.
ಕಳ್ಳ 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 ಕಳ್ಳ, ಏ ಏ
ಜೆ ಸಿ ಬಿ ಮರ ಬರೀ ಡೌಗಳು, ಬರೀ ಡೌಗಳು ನಿಂದು.
ಇದ್ಯಾ ಶೋಕಿದು ನೆಂಜೆ ಹಂಗಂದ್ರೇನು?
ಎನ್ ಎನ್ ಜೆ ಕೇಳಿ ಗೊತ್ತು ಅವರು ಡಿ ಜೆಗೆ.
ನಾನೇ ಕೇಳ
ಅವ್ರಿಗೆ ಕಣ್ರಿ, ಅವರೇ ಕಣ್ರಿ ಇವನ್ನೆಲ್ಲ ಇದ್ ಮಾಡೋದು, ಇಂಟ್ರೊಡ್ಯೂಸ್ ಮಾಡಿರೋದು.
ಹಂಗೆ ಏನಣ್ಣ ಹಂಗಂದ್ರೆ ಎನ್ ಎನ್ ಜೆ ಅಂದ್ರೆ ಏನಣ್ಣ? ಅಷ್ಟೇನಾ? ಅಲ್ಲಿ ಅಲ್ಲಿ
ಚಿನ್ನು ಮನೆಗೆ ಬಂದ್ಬಿಡು ಚಿನ್ನು,
ಬರಲ್ಲ ಕಣವನ, ನಂಗೆ ವಾಪಸ್ ಹೋಯ್ತೀನಿ.
ಮನೆಗೆ ಬಂದ್ಬಿಡು ಚಿನ್ನು.
ಅದಲ್ಲ ಲೀಲಾ, ಈಗ ಲೀಲಾ ಬಂದ್ಬಿಡು ಲೀಲಾ.
ಏನಣ್ಣ? ಆ ಹೊಸದು ಇನ್ಸ್ಟಾಗ್ರಾಮಲ್ಲಿ
ಲೀಲಾ ಇದ್ಯಾರ್ದ ಲೀಲಾ? ಹೊಸದು ಹೊಸದು
ಅದೇ ಕಣ ಟ್ರೆಂಡಿಂಗು, ಚಿನ್ನುಗಿಂತ ಟ್ರೆಂಡಿಂಗ್ ಲೀಲಾ.
ಇವಾಗ ಇವು
ನೀನ್ ಅಮ್ಮನ್ ಚಿನ್ನು ನಂಗೆ ನಂಗೆ ಶೂಟ್ ಆಗ್ತಾವನೆ ನಂಗೆ ನಂಗೆ.
ಚಿನ್ನಿಗಿಂತ ಟ್ರೆಂಡಿಂಗ್ ಇಲ್ಲ.
ಲೀಲಾ ಬಂದ್ಬಿಡು ಲೀಲಾ.
ಅಮ್ಮ
ಬಾಮ್ಮ ಎಲ್ಲಿ
ಬಂದ್ಬಿಡುಲಿಲ್ಲ.
ಅಣ್ಣ ಬಂತು, ಅಣ್ಣ ಬಂತು.
ಮನೆಗೆ ಬಂದ್ಬಿಡು ಚಿನ್ನು. ಚಿನ್ನು ನೀನ್ ನನ್ನ ಫ್ಲೇವರ್ ಚಿನ್ನು, ಮನೆಗೆ ಬಂದ್ಬಿಡು.
ಯಾರು ಬನ್ನಿ ಅಲ್ಲಿಗೆ.
ಹೌದಾ? ನೀನ್ ನಡ್ಕೊ ಬಾ, ಗಾಡಿ ತಗೋತೀನಿ.
ಅಲ್ಲ ಕಣೋ, ಅಲ್ಲಿ ಬರೋ ಬರಲ್ಲ ಬರಲ್ಲ ಅಂತ ಸುತ್ತಲ್ಲ ಇನ್ನೆ ಫಸ್ಟ್.
ನಾವು ಬೇಡ, ಅವನು
ನೀನ್ ತಗೊಳಕ್ಲ್ವಾ? ನೀನ್ ತಗೊಳಕ್ಲ್ವಾ?
ತಗೊಳಲ್ಲ ಅಣ್ಣ.
ನೈನ್ ನೈಂಟಿ ಮಚ್ಚೆ ಜಾಸ್ತಿ ಇಲ್ಲ.
ನೈನ್ ನೈಂಟಿ
ಸುಮ್ ಸುಮ್ಮನೆ ಬಂದು.
ಈಗ ಬೈಕಲ್ಲಾಗ ಪ್ಲಾನ್ ಫ್ಲಾಪ್ ಆಗಿದೆ. ಈಗ ನಾನು ಡಿಂಪಣ್ಣ ಇಬ್ಬರು ಹೋಯ್ತಿದ್ವಿ ಕಾರ್ ತರಕ್ಕೆ. ಈಗ ಇಷ್ಟವರೆಗೂ ಕಾನ್ವರ್ಸೇಷನ್ ನಡೀತಾ ಇತ್ತು, ಹಂಗಾಗಿ ಮಾತುಕತೆ ಕಡಿಮೆ ಆಗಿತ್ತು. ನೋಡವ ಆಯ್ತೇನಪ್ಪ ಕಾನ್ವರ್ಸೇಷನು. ಇವಾಗ ಅದಕ್ಕೆ ಕಾರ್ ತರಕ್ಕೆ ಹೋಯ್ತಿರೋದು ನಾವು. ಬೇಡಕ್ಕೆ ಬೇಡ ತವರ್ಸ ನಮಗೆ ಅಂತ.
ಹತ್ತಿರದ ಬಂದಿದೆ.
ಅಣ್ಣ ಯಾವ ಊರಿದು?
ಭಕ್ತರು ಇಲ್ಲಿ ಹಾಕಿದ್ದು ಕಳ್ಸಿದ್ರಲ್ಲಿ ಭಕ್ತರು.
ಬಕ್ತ್ರಳ್ಳಿ. ಬಕ್ತ್ರಳ್ಳಿ, ಕಾಡು ಬಕ್ತ್ರಳ್ಳಿ.
ಕಾಡು ಭಕ್ತರವಳ್ಳಿ, ಅಲ್ಲೇ ನೋಡು ಮಾದಿಹಳ್ಳಿ, ಆಲೂರು ತಾಲೂಕು, ಹಾಸನ.
ಫುಲ್ ಇನ್ಫಾರ್ಮೇಶನ್ ಕಾಂಟ್ಯಾಕ್ಟ್ ಮಾಡಿ. ಡಿಂಪು ಅಣ್ಣ ಮೆನ್ಷನ್ ಮಾಡ್ತೀನಿ, ಟ್ಯಾಗ್ ಮಾಡ್ತೀನಿ. ಕಾರ್ ತಗೊಂಡು ಇವಾಗ ಎಲ್ಲಿ ಹೋಯ್ತಿದ್ವಿ ಅಣ್ಣ ನಾವು?
ಎಣ್ಣೆ ಹಾಕಕ್ ಹೋಗ್ತಿದೀವಿ,
ಎಣ್ಣೆ ಆಯ್ ಹಂಗೆಲ್ಲ ಹೇಳ್ಬಾರ್ದು ಗುರು, ಇದು ಕಟ್ಟು. ಎಣ್ಣೆ ಹಾಕಕ್ ಹೋಯ್ತಿಲ್ಲ, ಹಂಗೆ ಬಾಯ್ ಜೊತೆ ಒಂದು ಸರ್ಕಲ್ ಮೀಟ್ ಹಾಕಕ್ ಹೋಯ್ತಾ ಇದೀವಿ.
ಬೈಟ್ ಹಾಕೋರಕ್ ಹೋಗ್ತಿದ್ವಿ, ಒಂದು ಬೈಟ್ ಹಾಕ್.
ಹಾಂ, ಬೈಟ್ ಹಾಕ್ ಬರಕ್ ಹೋಯ್ತಾ ಇದೀವಿ ಒಂದು. ಭಾರಿ ದಿನ ಆದ್ಮೇಲೆ ಎಲ್ಲ ಹೊರಗಡೆ ಬಂದಿದ್ವಿ. ಭಾರಿ ದಿನ ಏನು ಆಯ್ತಾ ಇಲ್ಲ, ಹಂಗೆ ಹೊರಗಡೆ ಬಂದಿರೋದು ಭಾರಿ ದಿನ ಆದ್ಮೇಲೆ. ಅಯ್ ಚೆನ್ನಾಗಿ ಕಂಟೆಂಟ್ ಸಿಕ್ತು ಗುರು, ಬಂದಿತ್ತು. ಇನ್ನೊಂದು ವಿಡಿಯೋ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ದಾರಿ ಬೇಕು ಅಂತ ಬಂದದ್ದಲ್ಲ, ದಾರಿ ತಪ್ಪಿ ಬಂದದ್ದು.
ದಾರಿ ತಪ್ಪಿ ಬಂದಿ.
ಬ್ಯಾಕ್ಗ್ರೌಂಡಲ್ಲಿ ಚೆನ್ನಾಗಿದೆ ಪ್ಲೇಸು. ಇದೆಲ್ಲಿ ಅಣ್ಣ ಬ್ಯಾಗ್ ಇದು ಯಾವ್ದ್ರ ಬ್ಯಾಕ್ ವಾಟರ್ ಇದು? Shettalli back water, Gorur back water.
Gorur back water.
ನಮ್ಮ ಭಾಷೆ ಬಂದರೆ ಬೇಗ ಹೋಗಿರೋದು ಭಾರಿ ಕಡಿಮೆ. Please open the door. ಡಿಂಪಣ್ಣ car ಎತ್ಕೊಂಡು ಆಯ್ತಾ ಇದ್ದೀವಿ.
ನಿಂತಿದ್ಯಲ್ಲ, ನಾವು ಬೈಕ್ ಮೇಲೆ ಕೂತಿ ಗೊತ್ತಾಯ್ತು.
ಮುಂದೆ ನಮ್ದು ಗೂಗಲ್ ಮ್ಯಾಪ್ ಹೋಯ್ತಿದೆ. ಹಂಗೆಲ್ಲ ಎಡಿಟ್ ಮಾಡ್ಕೊಂಡು ಕೂತ್ಕೊಂಡು ಒಂದೇ ಸರಿ ಅಪ್ಲೋಡ್ ಮಾಡಕ್ ಆಗಲ್ಲ ಕಣ.
ಏಯ್, ಊರ ಮುಣುಗ್ತಾರೆ ಇಲ್ಲಿ. ನಿಮ್ ನಿಮ್ ಸವಾಸಲ್ಲ ಸುಮ್ಮಿರಪ್ಪ ಇಲ್ಲಿ.
ಕುಡ್ದಿರ್ತಾರ ಕಣ್ಲಾ.
ಅಯ್ಯೋ ನಿನ್ನ
ಈ ಮನೆಗೆ
ಡಿಂಪೋಣ ಎಳೆದಾಡಿದಕ್ಕೆ
ಯಾರು ಸಮಾಧಾನ ಮಾಡಕ್ಕಾಗಲ್ಲ ಇಲ್ಲಿ.
ಅಲ್ಲ, ಈಗ ಹೋಗಿ ಮನೆಗೆ ಹೋಗೋ ತನಕ ಬೈಕತ್ತ ಇರ್ತೀವಿ.
ಹಿಂದೆಗಡೆಯಿಂದ ಬರ್ತಾ ಇದೆ ಕಮೆಂಟ್ಸ್, ಕಮೆಂಟ್ಸ್ ಬರ್ತಿದೆ ಕಮೆಂಟ್ಸ್.
ಊಟ ಮಾಡ್ಕೊ ಬರ್ತಾ ಇದೀರಿ, ಪಕ್ಕದಲ್ಲೊಬ್ಬ ಹೊಡ್ಕೊಂಡ್ ಹೋದ ಬಿಡ್ಸ ಬದುಕು.
ಇಲ್ಲಿ ಸಮಾಧಾನ ಕೇಳೋದೇ ಇಲ್ಲ, ಲೀಡರ್ಗಳೇ ಇಲ್ಲ ಇಲ್ಲಿ. ಬಂದನ್ ಬಂದನ್ ಆಗ್ತಿರ್ತಾನೆ.
ನೀವ್ ಇದಿರಲ್ಲ ಬಾಸು, ಅಣ್ಣನ ಜೊತೆ ಇರೋದು ನಾವೀಗ.
ಅಯ್ಯೋ ಸುಮ್ನಿರಪ್ಪ.
ನಮ್ ಜರ್ನಿ ಇವಾಗ ಅಣ್ಣನ ಜೊತೆ ಇರೋದು, ತಲೆ ಕೆಡ್ಸ್ಕೊಳಂಗೆ ಸೀನೇ ಇಲ್ಲ.
ಅಯ್ಯ ನಾವ್ಯಾಕೆ ತಲೆ ಕೆಡ್ಸ್ಕೋಬೇಕು?
ನೀವ್ ಹಂಗ ಅನ್ಕಂತೀರ ಕಣೋ, ಬಟ್ ಹಳ್ಳಿ ಜೀವನ ಎಷ್ಟ್ ಕಷ್ಟ ಇರೋದು ಗೊತ್ತಾ? ಆರಾಮಾಗಿರ್ಬೋದು ಅನ್ಕಂತೀರ. ಇಲ್ಲ, ಅವಾಗ ತಿಂಗ್ಳಿಗೆ ಒಂದು ಎರಡು ಸಾವಾಗ್ತಿರವು ಆನೆ ತುಳ್ದು ಗೊತ್ತಾ?
ಸೋಮಾರಿ ಕಟ್ಟೆ ಕೂರಕ್ ಹೋಯ್ತಾ ಇದೀವಿ ಇವಾಗ. ಸೋಮಾರಿ ಕಟ್ಟೆ ಯಾರು ಹಂಗಿಲ್ಲ, ಸೋಮಾರಿ ಕಟ್ಟೆ ಅಂತ ಸುಮ್ಮನೆ ಹೇಳ್ತಿರೋದು. ಸೀರಿಯಸ್ ತಗೊಂಡ ಮೇಲೆ ಸೋಮಾರಿ ಕಟ್ಟೆ ಅಲ್ಲಿಯ ಶಶಾಂಕಣ್ಣ ಡಿಜೆ.
ಓಲ್ಡ್ ಸ್ಕೂಲಿಗೆ ಹೋದ್ರು ಒಳಕ್ ಇನ್ನುವೆ.
ಹೋಗು, ವೈಬ್ ಚೆನ್ನಾಗಿರುತ್ತೆ.
ಹಾಂ ಸಭೆ ಸಭೆ ನಡೀತಿದ್ಯಾ?
ಇದ್ರೊಳಗೆ ಶಶಾಂಕ್ ರಾಮ್, ಶಶಾಂಕ್ ಕೆ ರಾಮ್,
ಶಶಾಂಕ್ ರಾಮ್ ಅಲ್ಲ, ಶಶಾಂಕ್ ಅಲಿಯಾಸ್ ಗೆಂಡೆಮರಿ.
ಇಲ್ಲಿ ಹತ್ತು ಹೋಗು, ಇಲ್ಲಿ ಹತ್ತು ಹೋಗು, ಲೆಫ್ಟಿಗೆ ಹೋಗು, ಅಲ್ಲೇ ಕೂತವ್ರು ಲೋಕೇಶ್ ಮತ್ತೆ.
ಅಡ್ರೆಸ್ ಹೇಳ್ತಾವ್ರ ಭಯ್ಯ.
ಮಕ್ಕಳ ಬೈಕ್ ಯಾರೆಲ್ಲ ಕೊಟ್ಟಿ ನಿಮಗೆ?
ಏಯ್ ಲೈಸೆನ್ಸ್ ಇಲ್ಲ ಅಲ್ಲೇ.
ಅಣ್ಣಯ್ಯ ಬರಲ್ಲ ಬೇಗ, ಲೋ ಲೋ ಬೇಗ ಬರಲ್ಲ, ಟೈಮ್ ಕೆಲಸ ಕಂಡ್ಲಾ.
ಡಿಂಪೋಣ ಅರ್ಜೆಂಟ್ ಕೆಲ್ಸಕ್ಕೆ ಹೋಗ್ಬೇಕು, ನಾವು ಕೆಲ್ಸಕ್ಕೆ ಹೋಗ್ಬೇಕು, ಆದ್ರೆ ಇಲ್ಲಿ ಲೇಟ್ ಆಗಿದೆ.
ಅವನಿಗೆ ಸಾಕು.
ಈ ಬಾಯ್ಸ್ದು ವಾಲಿಬಾಲ್ದು ಮ್ಯಾಚ್ ನಡೀತಿದೆ, ನೋಡೋಣ ಹೆಂಗ್ ಮಾಡ್ಕೊ. ಆಡಕ್ ಹೋಯ್ತಿಲ್ಲ ಕಣ, ನಂಗೆ ಆಡಕ್ ಬರಲ್ಲ. ಏನ್ ಬ್ರೋ ಒಳ್ಳೆ ಟೂರ್ನಮೆಂಟ್ ನಡೆಸ್ತಾ ಇದ್ದೀರಾ?
ಏನು
ನಮ್ಗೆ ಆಡಕ್ ಬರಲ್ಲ, ಹಂಗಾಗಿ ನಾವು ಪಾಸ್ ಆಯ್ತಿದ್ದೀವಿ ಮೆತ್ತಗೆ, ಬೇಡ ನಮಗೆ. ಅಲ್ಲಿ ದೂರದಲ್ಲಿ
ನೀನು
ಆಮೇಲೆ ಟೆಕ್ಸ್ಟ್ ಮಾಡುವಂತಲ.
ಬರ್ಲಾ ಚಿನ್ನ ಲೆಫ್ಟ್ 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 ನಿಧಾನ, ಸುಮ್ಮನೆ ನಿಧಾನಕ್ಕೆ ಹೋಗ್ಬೇಕು, ಹಂಗೆಲ್ಲ ಹೋಗ್ಬೇಡ.
ನೀನ್ ಹಾಕೋದಲ್ಲ, ಇಕ್ಕಿಸ್ಬೇಕು. ಲೋಕೇಶ, ನಾ ಬಂದಾಗ ಎಷ್ಟು ಕಾರ್ ಇದು ಹೋಗುತ್ತೆ ಅಂದ, ಎಷ್ಟು ಕಾರು ಎಷ್ಟು ಪಿಕಪ್ ಇದು ಹೋಗುತ್ತೆ ಅಂದ.
ಹೊಡೆಯಲ್ಲಿ ಅಯ್ಯ ಹೊಡೆಯಲ್ಲಿ ಲೆಫ್ಟಿಗೆ ಲೈ
ತಕ ಸರಿಯಾಗಿ ಬಿಡ್ಲಾ.
ಬರ ಬರ ಬಾರ, ಏಯ್ ಬರ.
ಹೊಡಿಯಲ್ಲಿ ಟ್ರ್ಯಾಕ್ಟರ್ ಪಕ್ಕ ಹೊಡಿಯ. ಅಯ್ಯ ಸುಮ್ಮನೆ.
ನೆಕ್ಸ್ಟ್ ಇವಾಗ ಅಲ್ಲಿಂದ ಟ್ರಿಪ್ ಮುಗಿಸ್ಕೊಂಡ್ ಬಂದ್ವಿ. ಇವಾಗ ನಮ್ದು ಡಿಂಪಣ್ಣ ಗ್ಯಾರೇಜಲ್ಲಿ ಇದ್ದೀವಿ. ಇದು ಡಿಂಪಣ್ಣ ಅವ್ರ ಗ್ಯಾರೇಜು. ಇವಾಗ ಡಿಂಪಣ್ಣ ಅವರು ಕಾರ್ ತಗೊಂಡು ಅವ್ರು ಹೋಯ್ತಿದ್ದಾರೆ. ನಾನು ಭಯ್ಯ, ಅಲ್ಲೊಬ್ರು ಭಯ್ಯ ಅವರೇ, ಮೂರು ಜನ ಇವಾಗ ಬೈಕಲ್ಲಿ ಹೋಗ್ಬೇಕು. ಮಳೆ ಬರ್ತಿದೆ, ಇದು ಸೀನ್ ಇವಾಗ. ಅಲ್ಲಿಂದ ಡಿಂಪಣ್ಣ ಅವ್ರ ಗ್ಯಾರೇಜಿಂದ ನಾನು ಮತ್ತು ವೆಂಕಣ್ಣ, ಪ್ರಜಣ್ಣ ಅವರು ಬೈಕಲ್ಲಿ ಬಂದ್ವಿ. ಮಳೆ ಬರ್ತಿತ್ತು, ಅಷ್ಟರಲ್ಲಿ ಮಳೆ ನಿಂತೋಯ್ತು. ನಾವು ಬರೋ ಅಷ್ಟರಲ್ಲಿ ಮಳೆ ನಿಲ್ಸ್ಕೊಂಡು ಈ ಕಡೆಗೆ ಬಂದ್ವಿ. ಅವ್ರವ್ರ ಮನೆಗೆ ಹೋದರು. ನಾನು ಇನ್ನು ಮಳೆ ಬರ್ತಿದೆ, ಇನ್ನಲ್ಲೇ ಮನೆಗೆ ಹೋದ್ರೆ ಇನ್ನೇನು ಲೇಟ್ ಆಗುತ್ತೆ, ಮತ್ತೆ ಎಲ್ಲ ಎದ್ದು ಬರೋಕ್ಕಾಗಲ್ಲ ಅಂತ ನನ್ನ ಫ್ರೆಂಡ್ ರೂಮಿಗೆ ಬಂದಿದ್ದೀನಿ. ಪ್ಲೀಸ್ ಇಲ್ಲಿ ಇವ್ರಿಗೂ ವೀಡಿಯೋ ನೋಡಿ, ವೀಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you so much for watching.